ಆತ್ಮೀಯ ಸ್ನೇಹಿತರೆ ನಮಸ್ಕಾರ. JSS Spardha Career Academy YouTube channel ತಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಬರುವಂತ ಉಪಗ್ರಹ ಮತ್ತು ಚಂದ್ರನ ಬಗ್ಗೆ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಾವು ಅಧ್ಯಯನ ಮಾಡೋಣ. ನಾವು ಅಧ್ಯಯನ ಮಾಡುತ್ತಿರುವಂತ ವಿಷಯ ಮುಂಬರಲಿರುವಂತ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ವಿಷಯ KS ಆಗಿರ್ಬೋದು, KPSC ನಡೆಸುವಂತ non technical post, FDA, SDA, PSI, PC, PDO, HSR, GPSR, TET ಇತರ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳಷ್ಟು ಏನಪ್ಪಾ ಅಂದ್ರೆ ಉಪಯುಕ್ತವಾಗುವಂತ ಮಾಹಿತಿ ಏನಪ್ಪಾ ಅಂದ್ರೆ ಈ ಕ್ಲಾಸನ್ನು ಒಳಗೊಂಡದ. ನಾವು ಇಂದಿನ ತರಗತಿಯಲ್ಲಿ ಏನಪ್ಪಾ ಅಂದ್ರ ಭೂಮಿಯ ಬಗ್ಗೆ ಅಧ್ಯಯನ ಮಾಡಿದ್ವಿ, ಬುಧ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ವಿ, ಶುಕ್ರ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ಏನ್ ಮಾಡೋಣ ಅಂದ್ರ ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹವಾದಂತ ಚಂದ್ರನ ಕುರಿತು ಅಧ್ಯಯನ ಮಾಡೋಣ. ನೋಡ್ರಿ, ಭೂಮಿಯ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ಇವತ್ತಿನ ತರಗತಿ ಏನಪ್ಪಾ ಅಂದ್ರ ಪ್ರಾರಂಭ ಮಾಡ್ತಿದ್ದೀನಿ. ನೋಡ್ರಿ, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು? ಆಪ್ಷನ್ಸ್ ನೋಡ್ರಿ ಇಲ್ಲಿ. A option 12,756 kilometre, B option 12,714 kilometre, C option 40,008 kilometre, D option 40,076 kilometre. ನೋಡ್ರಿ, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟು ಅಂತ ಏನಪ್ಪಾ ಅಂದ್ರ ಪ್ರಶ್ನೆ ಅಂತ ಕೇಳಿದನ. ಇಲ್ಲಿ ಸರಿಯಾದ ಉತ್ತರ ಎ ಆಪ್ಷನ್ ಆಗ್ತದೆ. 12,756 ಕಿಲೋಮೀಟರ್ ಅನ್ನೋದು ಏನಪ್ಪಾ ಅಂದ್ರ ಸಮಭಾಜಕ ವೃತ್ತದ ವ್ಯಾಸವಾಗಿದೆ. ಏನಾಗಿದೆ ಇದು? ಸಮಭಾಜಕ ವೃತ್ತದ ವ್ಯಾಸ. ಹಿಂದಿನ ತರಗತಿಯಲ್ಲಿ ಏನಪ್ಪಾ ಅಂದ್ರ ಸಾಕಷ್ಟು ಇದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಈಗ ನೇರವಾಗಿ ಏನಪ್ಪಾ ಅಂದ್ರ ಆನ್ಸರ್ ಅನ್ನು ನೋಡ್ಕೊಂಡು ಹೋಗೋಣ. ನೋಡ್ರಿ, ಎರಡನೇ ಪ್ರಶ್ನೆ, ಭೂಮಿಯ ವಯಸ್ಸನ್ನು ಮೊದಲಿಗೆ ಅಂದಾಜು ಮಾಡಿದವರು ಯಾರು? A option Aristotle, B option Eratosthenes, C option Clair Patterson, D option ಮೇಲಿನ ಯಾರೂ ಅಲ್ಲ. ನೋಡ್ರಿ, ಈ ಭೂಮಿಯ ವಯಸ್ಸನ್ನು ಮೊದಲು ಬಾರಿಗೆ ಅಂದಾಜು ಮಾಡಿದವರು, ಭೂಮಿಯ ವಯಸ್ಸನ್ನು ಮೊದಲು ಬಾರಿಗೆ ಅಂದಾಜು ಮಾಡಿದವರು ಯಾರಪ್ಪ ಅಂದ್ರ ಕ್ಲೇರ್ ಪ್ಯಾಟರ್ಸನ್. ಅಂದ್ರ ಸಿ ಆಪ್ಷನ್ ಇದೆ ನೋಡ್ರಿ. ಸಿ ಆಪ್ಷನ್ ಏನಪ್ಪಾ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ವಾಯುಮಂಡಲದಲ್ಲಿ ಅಧಿಕ ಪ್ರಮಾಣದಲ್ಲಿ ಕಂಡುಬರುವ ಅನಿಲ ಯಾವುದು? ಎ ಆಪ್ಷನ್ ಸಾರಜನಕ, ಬಿ ಆಪ್ಷನ್ ಆಮ್ಲಜನಕ, C option argon, D option ಏನಪ್ಪಾ ಅಂದ್ರ ಕಾರ್ಬನ್ ಡೈಆಕ್ಸೈಡ್. ನೋಡ್ರಿ, ಈ ವಾಯುಮಂಡಲ ಅಧಿಕ ಪ್ರಮಾಣದಲ್ಲಿ ಕಂಡು ಬರುವಂತ ಅನಿಲ ಯಾವ್ದಂದ್ರ ಸಾರಜನಕ. ಈ ವಾಯುಮಂಡಲ ಎಷ್ಟು ಪರ್ಸೆಂಟೇಜ್ ಕಂಡು ಬರ್ತದಂದ್ರ 78% ಕಂಡು ಬರ್ತದೆ. ಇನ್ನು ಆಮ್ಲಜನಕ 21 ಅಥವಾ 22% ಏನಪ್ಪಾ ಅಂದ್ರೆ ಕಂಡು ಬರ್ತದೆ. ಇನ್ನು ಆರ್ಗಾನ್ ಏನಪ್ಪಾ ಅಂದ್ರೆ 0.93 ಅಷ್ಟು ಪರ್ಸೆಂಟೇಜ್ ಏನಪ್ಪಾ ಅಂದ್ರೆ ಕಂಡು ಬರ್ತದ. ಇನ್ನ ಕಾರ್ಬನ್ ಡೈಆಕ್ಸೈಡ್ CO2 ಅಂದ್ರೆ ಏನಪ್ಪಾ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಂತ ಅರ್ಥ. ಇದ್ರ ಪ್ರಮಾಣ ವಾತಾವರಣದಲ್ಲಿ ಎಷ್ಟಿದಪ್ಪ ಅಂದ್ರೆ 0.038% ಏನಪ್ಪಾ ಅಂದ್ರ ಈ ಅನಿಲ ಏನಪ್ಪಾ ಅಂದ್ರ ಕಂಡು ಬರ್ತದ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ, ಭೂಮಿಯಿಂದ ಸೂರ್ಯನು ದೂರವಿದ್ದಾಗ ಏನೆಂದು ಕರೆಯುತ್ತಾರೆ? ನೋಡ್ರಿ, ಭೂಮಿಯಿಂದ ಸೂರ್ಯನು ದೂರವಿದ್ದಾಗ ಏನೆಂದು ಕರೆಯುತ್ತಾರೆ ಅನ್ನೋದು ನೋಡ್ರಿ. ಆಪ್ಷನ್ಸ್ ಗಳನ್ನ ನೋಡ್ರಿ. ಅಫಿಲಿಯನ್, B option perihelion, C option apogee, D option perigee. ನೋಡ್ರಿ, ಸೂರ್ಯನು ಭೂಮಿಯಿಂದ ದೂರವಿದ್ದಾಗ ಅದಕ್ಕೆ ಏನಂತ ಕರೀತಾರಪ್ಪ ಅಂದ್ರ ಅಫಿಲಿಯನ್ ಅಂತ ಕರೀತಾರೆ. ಅಫಿಲಿಯನ್ ಅದು ಕನ್ನಡದಲ್ಲಿ ಏನಂತಾರ ಅಂದ್ರ ಉಚ್ಚ ಸ್ಥಾನ ಅಂತ ಕರೀತಾರೆ. ಯಾವ ಸ್ಥಾನ ಅಂತ ಕರೀತಾರ ಅದನ್ನ? ಉಚ್ಚ ಸ್ಥಾನ ಅಂತ ಕರೀತಾರ. ನೆಕ್ಸ್ಟ್ ಫೆರಿಲಿಯನ್ ಅನ್ನೋದು ಏನಪ್ಪಾ ಅಂದ್ರ ನೀಚ ಸ್ಥಾನ ಅಂತ ಕರೀತಾರೆ. ಅದಕ್ಕೆ ಏನ ಕರೀತಾರೆ? ಅದಕ್ಕ ನೀಚ ಸ್ಥಾನ ಅಂತ ಕರೀತಾರೆ. ನೋಡ್ರಿ, ಸೂರ್ಯ ದೂರ ಇದ್ದಂದ್ರ ಉಚ್ಚ ಸ್ಥಾನ ಅಥವಾ ಅಫಿಲಿಯನ್ ಅಂತ ಕರೀತಾರ. ಸೂರ್ಯ ಭೂಮಿಗೆ ಸಮೀಪವಿದ್ದಂದ್ರ ಅದಕ್ಕ ಫೆರಿಲಿಯನ್ ಅಂತ ನೀಚ ಸ್ಥಾನ ಅಂತ ಕರೀತಾರೆ. ನೋಡ್ರಿ, ಸೂರ್ಯ ಭೂಮಿಯಿಂದ ದೂರವಿದ್ದಾಗ ಎಷ್ಟು ಕಿಲೋಮೀಟರ್ ದೂರ ಇರ್ತಾರಪ್ಪ ಅಂದ್ರ 152 ದಶಲಕ್ಷ ಕಿಲೋಮೀಟರ್. ಎಷ್ಟು? 152 ದಶಲಕ್ಷ ಕಿಲೋಮೀಟರ್ ಅಷ್ಟು ಏನಪ್ಪಾ ಅಂದ್ರ ಆತ ದೂರವಿರ್ತಾನೆ. ಎಲ್ಲಿಂದ? ಭೂಮಿಯಿಂದ ದೂರ ಇರ್ತಾನೆ. ನೆಕ್ಸ್ಟ್ ಫೆರಿಲಿಯನ್ ಅಂದ್ರೊಳಗೆ ಏನಪ್ಪಾ ಅಂದ್ರ 147 ಅಥವಾ 6 ಅಂದ್ ದಶಲಕ್ಷ ಕಿಲೋಮೀಟರ್ ಏನಪ್ಪಾ ಅಂದ್ರ ಆತ ದಶಲಕ್ಷ ಕಿಲೋಮೀಟರ್ ಏನಪ್ಪಾ ಅಂದ್ರ ಆತ ದೂರ ಇರ್ತಾನೆ. ಇನ್ನ ಅಪೋಜಿ ಮತ್ತು ಪೆರೋಜಿ ನೋಡ್ರಿ, ಚಂದ್ರ ಯಾರು ಮೋಸ್ಟ್ ಇಂಪಾರ್ಟೆಂಟ್ 2017ರ PDO exam ಇದೇನಪ್ಪ ಅಂದ್ರ ಕೇಳಿದ ನೋಡ್ರಿ, ಈ ಪ್ರಶ್ನೆ ಕೇಳಿದ ನೋಡ್ರಿ. ಅಪೋಜಿ ಅಂದ್ರೆ ಏನಪ್ಪಾ ಅಂದ್ರ ಚಂದ್ರನು ಭೂಮಿಯಿಂದ ದೂರವಿದ್ದಂದ್ರ ಏನು ಅಪೋಜಿ ಅಂದ್ರ ಚಂದ್ರನು ಭೂಮಿಯಿಂದ ದೂರ ಇದ್ದಂದ್ರ ಅದನ್ನ ನಾವು ಏನಂತ ಕರಿತೀವಿ ಅಂದ್ರ ಅಪೋಜಿ ಅಂತ ಕರಿತೀವಿ. ಇನ್ನ ಡಿ ಆಪ್ಷನ್ ಏನಪ್ಪಾ ಅಂದ್ರ ಚಂದ್ರನು ಭೂಮಿಗೆ ಸಮೀಪ ಇದ್ದಂದ್ರ ಅದನ್ನ ಏನಂತ ಕರಿತೀವಿ ಅಂದ್ರ ಫೆರೋಜಿ ಅಂತ ಕರಿತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಎರಡನ್ನ ನೆನಪಿಟ್ಟುಕೊಳ್ಳಿ. ನೆಕ್ಸ್ಟ್ ಏನ್ ಮಾಡೋಣ ಅಂದ್ರೆ ಇವತ್ತು ಚಂದ್ರನ ಬಗ್ಗೆ ಅಧ್ಯಯನ ಮಾಡೋಕ್ಕಿಂತ ಮುಂಚಿತವಾಗಿ ಉಪಗ್ರಹಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಇವತ್ತಿನ ಅವಧಿಯಲ್ಲಿ ಉಪಗ್ರಹಗಳೆಂದ್ರೇನು, ಅವುಗಳ ಸ್ವರೂಪಗಳ ಕುರಿತು ಅಧ್ಯಯನ ಮಾಡೋಣ. ನೋಡ್ರಿ, ಉಪಗ್ರಹಗಳಂದ್ರೇನು? ಈ ಸೌರ ವ್ಯವಸ್ಥೆಯೊಳಗ ಸೌರಮಂಡಲದೊಳಗ ಸಾಕಷ್ಟು ಆಕಾಶಕಾಯಗಳು ಬರ್ತವೆ. ಆಕಾಶಕಾಯಗಳಲ್ಲಿ ಒಂದಾದಂಥದ್ದು ಏನಪ್ಪಾ ಅಂದ್ರೆ ಉಪಗ್ರಹ ಬರ್ತಾವ. ಏನ್ ಬರ್ತಾವ? ಉಪಗ್ರಹಗಳು ಬರ್ತಾವ. ಈ ಉಪಗ್ರಹಗಳು ಯಾವ ರೀತಿಯಾಗಿರ್ತವಪ್ಪ ಅಂದ್ರ ಗ್ರಹಗಳ ಸುತ್ತ ಸುತ್ತ, ಯಾವುದ್ರ ಸುತ್ತ ಸುತ್ತುತ್ತವೆ? ಗ್ರಹಗಳ ಸುತ್ತ ಸುತ್ತುತ್ತಾ ಸೂರ್ಯನನ್ನು ಸುತ್ತುತ್ತಾವ. ಗ್ರಹಗಳನ್ನು ಸುತ್ತು ಹಾಕುವುದರ ಮೂಲಕ ನೆಕ್ಸ್ಟ್ ಏನಪ್ಪಾ ಅಂದ್ರ ಸೂರ್ಯನನ್ನು ಸುತ್ತು ಹಾಕುವ ಆಕಾಶಕಾಯಗಳನ್ನು ನಾವು ಏನಂತ ಕರಿತೀವಿ ಅಂದ್ರ ಉಪಗ್ರಹ ಅಂತ ಕರಿತೀವಿ. ಏನಂತ ಕರಿತೀವಿ ನಾವು? ಉಪಗ್ರಹ ಅಂತ ಕರಿತೀವಿ. ನೋಡ್ರಿ, ಈ ಇಮೇಜ್ ನೋಡ್ರಿ ಏನಪ್ಪಾ ಅಂದ್ರೆ ನಿಮಗ ಆಲ್ಮೋಸ್ಟ್ ಆಲ್ ಏನಾಗುತ್ತಪ್ಪ ಅಂದ್ರ ಗೊತ್ತಾಗ್ತದ ನೋಡ್ರಿ. ನೋಡ್ರಿ, ಭೂಮಿ ಒಂದು ಗ್ರಹವಾಗ್ಯದ, ಚಂದ್ರ ಒಂದು ಉಪಗ್ರಹವಾಗ್ಯದ, ಸೂರ್ಯ ಏನಪ್ಪಾ ಅಂದ್ರ ಸೌರವ್ಯೂಹದ ಕೇಂದ್ರ ಬಿಂದು ಆಗ್ಯದ. ಭೂಮಿ ಯಾವುದ್ರ ಸುತ್ತ ಸುತ್ತದ? ಸೂರ್ಯನ ಸುತ್ತ ಸುತ್ತದ. ಚಂದ್ರ ಯಾವುದ್ರ ಸುತ್ತ ಸುತ್ತದ? ಭೂಮಿ ಸುತ್ತದ. ನೋಡ್ರಿ, ಚಂದ್ರ ಭೂಮಿ ಸುತ್ತ ಸುತ್ತುದ್ರ ಜೊತೆ ಜೊತೆಗೆ ಏನಪ್ಪಾ ಅಂದ್ರ ಸೂರ್ಯನನ್ನು ಸುತ್ತಾಕ್ತಾನ. ಏನ್ ಮಾಡ್ತಾನ? ಸೂರ್ಯನನ್ನ ಆತ ಏನ್ ಮಾಡ್ತಾನಪ್ಪ ಅಂದ್ರ ಸುತ್ತಾಕ್ತಾನ. ನೆಕ್ಸ್ಟ್ ಅದಕ್ಕೆ ಇಂಥ ಆಕಾಶಕಾಯಿಗಳಿಗೆ ನಾವೇನಂತೀವಿ ಅಂದ್ರ ಉಪಗ್ರಹಗಳಂತ ಕರಿತೀವಿ. ಏನಂತ ಕರಿತೀವಿ? ಉಪಗ್ರಹಗಳಂತ ಕರಿತೀವಿ. ನೋಡ್ರಿ, ಈ ಉಪಗ್ರಹ ಎಂಬ ಪದ ಇಂಗ್ಲಿಷ್ನೊಳಗೆ ನಾವು ಸ್ಯಾಟಲೈಟ್ ಅಂತೀವಿ. ನಾವು ಇಂಗ್ಲಿಷ್ ಒಳಗೆ ಏನಂತೀವಿ? ಸ್ಯಾಟಲೈಟ್ ಅಂತ ಏನಪ್ಪಾ ಅಂದ್ರ ಕರಿತೀವಿ. ಈ ಉಪಗ್ರಹಕ್ಕ ಇಂಗ್ಲಿಷ್ ಒಳಗೆ ನಾವ್ ಏನಂತೀವಿ ಅಂದ್ರ ಸ್ಯಾಟಲೈಟ್ ಅಂತ ಕರಿತೀವಿ. ಈ ಸ್ಯಾಟಲೈಟ್ ಪದದ ಅರ್ಥ ಏನಪ್ಪಾ ಅಂದ್ರ ಹಿಂಬಾಲಕ ಅಂತ. ಏನಂತ ಇದರ ಅರ್ಥ? ಮೂಲತಃ ಅರ್ಥವನ್ನ ನೋಡಿದಾಗ, ಈ ಸ್ಯಾಟಲೈಟ್ ಪದದ ಅರ್ಥವನ್ನ ನೋಡಿದಾಗ ಇದರ ಅರ್ಥ ಏನು ಕೊಡ್ತದಪ್ಪ ಅಂದ್ರೆ ಹಿಂಬಾಲಕ. ಅಂದ್ರ ಈ ಗ್ರಹ ಏನು ಉಪಗ್ರಹಗಳದವಲ್ಲ, ಗ್ರಹಗಳನ್ನ ಹಿಂಬಾಲಕನ ಅಂದ್ರೆ ಗ್ರಹಗಳ ಸುತ್ತ ಸುತ್ತದು, ಅದ್ರ ಸಲುವಾಗಿ ಇವುಗಳಿಗೆ ಏನಂತಾರಪ್ಪ ಅಂದ್ರೆ ಹಿಂಬಾಲಕ ಅಂತ ಕರೀತಾರ. ಏನಂತ ಕರೀತಾರ ಇವಕ್ಕ? ಹಿಂಬಾಲಕ ಅಂತ ಕರೀತಾರ. ನೋಡ್ರಿ, ಸೌರ ವ್ಯೂಹದಲ್ಲಿ ಒಟ್ಟಾರೆಯಾಗಿ ಇಲ್ಲಿವರೆಗೂ ಏನ್ ಸಂಶೋಧನೆ ಮಾಡಿದ್ರಲ್ಲ, ಇಲ್ಲಿವರೆಗೆ ಎಷ್ಟು ಉಪಗ್ರಹಗಳನ್ನು ಸಂಶೋಧನೆ ಮಾಡಿದ್ರಂದ್ರ 152 ಉಪಗ್ರಹಗಳು. ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಈಗ ಡಿಸ್ಕಸ್ ಮಾಡ್ತಿರುವಂತ ಮಾಹಿತಿ. ನೋಡ್ರಿ, ಈ ಏನು ಉಪಗ್ರಹಗಳದವಲ್ಲ, ಸೌರ ವ್ಯೂಹದಲ್ಲಿ ಆಕಾಶಕಾಯಿಗಳು ಏನದವಲ್ಲ, ಅವುಗಳಲ್ಲಿ ಏನಪ್ಪ ಅಂದ್ರೆ ಉಪಗ್ರಹಗಳ ಒಂದು. ಇಲ್ಲಿವರೆಗೆ ಎಷ್ಟು ಉಪಗ್ರಹಗಳನ್ನ ಸಂಶೋಧನೆ ಮಾಡಿದ್ರಂದ್ರ 152 ಉಪಗ್ರಹಗಳನ್ನ ಸಂಶೋಧನೆ ಮಾಡಿದ್ರು. ಸೌರ ವ್ಯೂಹದಲ್ಲಿ ಎಷ್ಟು ಆಕಾಶಕಾಯಿಗಳು ಕಂಡು ಬರ್ತಾವಂದ್ರ 8 ಆಕಾಶಕಾಯಿಗಳು. 8 ಅಂದ್ರ ಗ್ರಹಗಳು ಕಂಡು ಬರ್ತಾವ, ಆಕಾಶಕಾಯಿಗಳಲ್ಲ, 8 ಗ್ರಹಗಳು ಕಂಡು ಬರ್ತಾವ. ಆ 8 ಗ್ರಹಗಳಲ್ಲಿ ಕೇವಲ 6 ಮಾತ್ರ. ಈ 8 ಗ್ರಹಗಳಲ್ಲಿ 6 ಗ್ರಹಗಳು ಮಾತ್ರ ಏನಾಗಿದವಪ್ಪ ಅಂದ್ರೆ ಉಪಗ್ರಹಗಳನ್ನು ಹೊಂದಿದವು. ಉಪಗ್ರಹಗಳನ್ನು ಹೊಂದಿದವು. ಇದರಲ್ಲಿ 2 ಗ್ರಹಗಳು ಯಾವುದೇ ಉಪಗ್ರಹಗಳನ್ನು ಹೊಂದಿಲ್ಲ. ಅವುಗಳಂದ್ರೆ ಯಾವ್ದೊಂದು ಬುಧ, ಇನ್ನೊಂದು ಶುಕ್ರ ಬರ್ತದೆ. ಇನ್ನೊಂದು ಏನ್ ಬರ್ತದ? ಶುಕ್ರ. ಶುಕ್ರ ಮತ್ತು ಬುಧ ಗ್ರಹಗಳ ಏನಪ್ಪಾ ಅಂದ್ರ ಯಾವುದೇ ರೀತಿ ಉಪಗ್ರಹಗಳನ್ನು ಹೊಂದಿಲ್ಲ. ಉಳಿದು ಎಲ್ಲಾ ಗ್ರಹಗಳ ಏನಪ್ಪಾ ಅಂದ್ರ ಅವುಗಳು ಉಪಗ್ರಹಗಳೊಂದು. ಒಟ್ಟಾರೆ ಏನಪ್ಪಾ ಅಂದ್ರ 6 ಗ್ರಹಗಳು ಮಾತ್ರ ಏನಪ್ಪಾ ಅಂದ್ರ ಉಪಗ್ರಹಗಳೊಂದು. ಅತಿ ಹೆಚ್ಚು ಉಪಗ್ರಹಗಳ ಹೊಂದಿರುವ ಗ್ರಹ ಯಾವುದು ನೋಡೋಣ ಹೇಳ್ರಿ? ಗುರು ಗ್ರಹ ಬರ್ತದ. ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವ್ದಂದ್ರ ಗುರುಗ್ರಹ ಬರ್ತದ. ಗುರುಗ್ರಹದಲ್ಲಿ ಎಷ್ಟು ಉಪಗ್ರಹಗಳು ಕಂಡು ಬರ್ತವ ಅಂದ್ರ 60 ಉಪಗ್ರಹಗಳು ಕಂಡು ಬರ್ತಾವ. ಎರಡನೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದ್ದು, ಎರಡನೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿದ್ದು ಶನಿ ಗ್ರಹ ಬರ್ತದ. ಶನಿ ಗ್ರಹದಲ್ಲಿ ಎಷ್ಟು ಉಪಗ್ರಹಗಳದಂದ್ರೆ 50 ಉಪಗ್ರಹಗಳದಾವ. ನೆಕ್ಸ್ಟ್ ಮೂರನೇ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯುರೇನಸ್ ಬರ್ತದ. ಯಾವುದು ಬರ್ತದ? ಯುರೇನಸ್ ಬರ್ತದ. ಯುರೇನಸ್ ಎಷ್ಟು ಉಪಗ್ರಹಗಳನ್ನು ಹೊಂದಿದಪ್ಪ ಅಂದ್ರ 25 ಉಪಗ್ರಹಗಳನ್ನು ಹೊಂದಿದೆ. ಎಷ್ಟು ಉಪಗ್ರಹಗಳನ್ನು ಹೊಂದಿದೆ? 25 ಉಪಗ್ರಹಗಳನ್ನು ಹೊಂದಿದೆ. ಇದ್ರಾಗ ಅತ್ಯಂತ ದೊಡ್ಡದಾದ ಉಪಗ್ರಹ ಯಾವುದು? ನೋಡ್ರಿ, ಅತ್ಯಂತ ದೊಡ್ಡದಾದ ಉಪಗ್ರಹ ಅಂದ್ರೆ ಗ್ಯಾನಿಮೀಡ ಬರ್ತದ. ಯಾವ್ದು ಬರ್ತದ? ಗ್ಯಾನಿಮೀಡ್. ಇದು ಗುರುಗ್ರಹದ ಉಪಗ್ರಹವಾಗಿದೆ ಇದು.
ನೆಕ್ಸ್ಟ್ ಅತ್ಯಂತ ಸಣ್ಣದಾದ ಉಪಗ್ರಹ ನೋಡ್ರಿ, ಅತ್ಯಂತ ದೊಡ್ಡದಾದ ಉಪಗ್ರಹದ ಗ್ಯಾನಿಮಿಡ್ ಬರ್ತದ. ಅತ್ಯಂತ ಸಣ್ಣದಾದ ಉಪಗ್ರಹ ಡಿಮೋಸ್ ಬರ್ತದ. ಏನು ಬರ್ತದ? ಡಿಮೋಸ್ ಬರ್ತದ. ಇದು ಸೌರವ್ಯೂಹದಲ್ಲಿ ಏನಪ್ಪಾ ಅಂದ್ರ ಅತ್ಯಂತ ಸಣ್ಣದಾದ ಚಿಕ್ಕದಾದ ಉಪಗ್ರಹವಾಗದ, ಅದು ನೈಸರ್ಗಿಕ ಉಪಗ್ರಹ. ಇದು ಸಣ್ಣದಾದ ನೈಸರ್ಗಿಕ ಉಪಗ್ರಹದ ಡಿಮೋಸ್ ಬರ್ತದ. ಡಿಮೋಸ್ ಮಂಗಳ ಗ್ರಹದ ಉಪಗ್ರಹವಾಗ್ಯದ. ಯಾವ್ದಾಗದ? ಮಂಗಳ ಗ್ರಹದ ಉಪಗ್ರಹವಾಗ್ಯದ. ನೆಕ್ಸ್ಟ್ ಗ್ರಹಗಳ ಸ್ವರೂಪವನ್ನು ನೋಡ್ರಿ. ಯಾವುದು ಗ್ರಹಗಳ ಸ್ವರೂಪ ಅಥವಾ ಲಕ್ಷಣಗಳ ನೋಡಿದಾಗ ಗ್ರಹಗಳಿಗಿಂತ ಚಿಕ್ಕದಾಗ್ಯವು ಉಪಗ್ರಹಗಳೇನಾಗ್ಯಾವ ಅಂದ್ರ ಗ್ರಹಗಳಿಗಿಂತ ಚಿಕ್ಕದಾಗ್ಯಾವ. ಏನಾಗ್ಯಾವ? ಚಿಕ್ಕದಾಗ್ಯಾವ. ನೆಕ್ಸ್ಟ್ ಇವಕ್ಕೆ ತಮ್ಮದೇ ಆದಂತ ಏನಪ್ಪ ಅಂದ್ರ ಸ್ವಂತ ಪ್ರಕಾಶಮಾನವಿಲ್ಲ. ಏನ ಉಪಗ್ರಹಗಳದು ಅಲ್ಲ, ತಮ್ಮದೇ ಆದಂತ ಏನಪ್ಪ ಅಂದ್ರ ಸ್ವಂತ ಪ್ರಕಾಶಮಾನವಿಲ್ಲ. ಇವು ಸೂರ್ಯನಿಂದ ಬೆಳಕನ್ನು ಪಡಿತಾವ. ಯಾರಿಂದ ಬೆಳಕು ಪಡಿತಾವ? ಸೂರ್ಯನಿಂದ ಬೆಳಕನ್ನು ಪಡಿತಾವ. ಆ ಸೂರ್ಯನಿಂದ ಬೆಳಕು ಪಡೆದು ಏನ್ ಮಾಡ್ತಾವಪ್ಪ ಅಂದ್ರ ಅವುಗಳು ಒಳ್ಳಿ ಅದನ್ನ ಪ್ರತಿಬಿಂಬಿಸ್ತಾವ. ಅದಕ್ಕೆ ನಾವೇನಂತ ಅಲ್ಬೇಡೋ ಅಂತ ಕರಿತೀವಿ. ಅದಕ್ಕೆ ಏನಂತ ಕರಿತೀವಿ ನಾವು? ಅಲ್ಬೇಡೋ ಅಂತ ಕರಿತೀವಿ. ಇಲ್ಲೊಂದು ಇಮೇಜ್ ಅದ. ಅಂದ್ರೆ ಅಲ್ಬೇಡೋ ಅಂದ್ರೆ ಏನಪ್ಪಾ ಅಂದ್ರ ಬೆಳದಿಂಗಳ ಅಂತ ಅರ್ಥ ಕೊಡ್ತದೆ. ಏನಂತ ಅರ್ಥ ಕೊಡ್ತದ? ಇಲ್ಲಿ ನೋಡು, ಅಲ್ಬೇಡೋ ಅಂದ್ರ ಈ ಉಪಗ್ರಹಗಳು ಏನದಾವಲ್ಲ ಸೂರ್ಯನಿಂದ ಏನು ಬೆಳಕನ್ನು ಪಡೆದಗೆಶಿ, ಯಾವ್ದ್ರಿಂದ? ಸೂರ್ಯನಿಂದ ಬೆಳಕನ್ನು ಪಡೆದು ಅದನ್ನ ಏನು ಪ್ರತಿಬಿಂಬಿಸ್ತವಲ್ಲ ಅದನ್ನ ನಾವೇನಂತಂದ್ರ ಅಲ್ಬೇಡೋ ಅಂತ ಕರಿತೀವಿ. ನಾವ್ ಏನಂತ ಅಲ್ಬೇಡೋ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಉಪಗ್ರಹದ ವಿಧಗಳಂತ ಬರ್ತಾವ. ಏನು ಉಪಗ್ರಹದ ವಿಧಗಳು ಬರ್ತಾವ? ಉಪಗ್ರಹಗಳಲ್ಲಿ ಏನಪ್ಪಾ ಅಂದ್ರೆ ಎರಡು ವಿಧಗಳು ಬರ್ತಾವ. ಎಷ್ಟು ವಿಧಗಳು ಬರ್ತಾವ? ಎರಡು ವಿಧಗಳು ಬರ್ತಾವ. ಒಂದು ನೈಸರ್ಗಿಕ ಉಪಗ್ರಹಗಳಂತ ಬರ್ತಾವ. ಯಾವ ಉಪಗ್ರಹಗಳು? ನೈಸರ್ಗಿಕ ಉಪಗ್ರಹಗಳಂತ ಬರ್ತಾವ. ನೆಕ್ಸ್ಟ್ ಎರಡನೇದು ಏನಪ್ಪಾ ಅಂದ್ರೆ ಕೃತಕ ಉಪಗ್ರಹ ಅಂತ ಬರ್ತಾವ. ಯಾವ್ದು ಬರ್ತದ? ಕೃತಕ ಉಪಗ್ರಹ ಬರ್ತದ. ನೋಡ್ರಿ, ನೈಸರ್ಗಿಕ ಉಪಗ್ರಹಗಳಂದ್ರ ಇವೇನಪ್ಪಾ ಅಂದ್ರ ಆರ್ಬಿಟ್ ಒಳಗ, ಎದ್ರೊಳಗ ಆರ್ಬಿಟ್ ಒಳಗ ತಾವೇ ಏನಪ್ಪಾ ಅಂದ್ರ ಜನ್ಮ ತಳಿರ್ತಾವ. ಆರ್ಬಿಟ್ ನಲ್ಲಿ ಏನಪ್ಪಾ ಅಂದ್ರ ತಾವೇ ಸುತ್ತ ಹಾಕ್ತಿರ್ತಾವ. ಆದ್ರ ಕೃತಕ ಉಪಗ್ರಹ ಅಂದ್ರ ಇದು ಮಿಷನ್ ಸಿಸ್ಟಮ್ ಆಗ್ಯದ. ಇದು ಏನಾಗ್ಯದ? ಇದು ಮಿಷನ್ ಸಿಸ್ಟಮ್ ಆಗ್ಯದ. ಇವುಗಳನ್ನ ಏನಪ್ಪಾ ಅಂದ್ರ ರಾಕೆಟ್ ಮೂಲಕ ಏನಪ್ಪಾ ಅಂದ್ರ ಲಾಂಚ್ ಮಾಡ್ತೀವಿ ನಾವು. ಅಂದ್ರ ಮಾನವರು ರೆಡಿ ಮಾಡಿ ರಾಕೆಟ್ ಮೂಲಕ ಅಂದ್ರ ಸ್ಪೇಸ್ ಸೆಂಟರ್ ಏನಿರ್ತದಲ್ಲ ಅವುಗಳ ಮೂಲಕ ಏನಪ್ಪಾ ಅಂದ್ರ ಕೃತಕ ಉಪಗ್ರಹಗಳನ್ನ ಏನಪ್ಪಾ ಅಂದ್ರ ನಾವು ಲಾಂಚ್ ಮಾಡ್ತೀವಿ. ಪ್ರಪಂಚದ ಮೊದಲ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಪ್ರಪಂಚದ ಮೊದಲ ಕೃತಕ ಉಪಗ್ರಹ ಯಾವ್ದು ಹೇಳ್ರಿ? ಪ್ರಪಂಚದ ಮೊದಲ ಕೃತಕ ಉಪಗ್ರಹದ ಸ್ಪುಟ್ನಿಕ ಬರ್ತದ. ಯಾವ್ದು ಬರ್ತದ? ಸ್ಪುಟ್ನಿಕ ಬರ್ತದ. ಇದನ್ನ ಯಾವ ದೇಶದವರ ಉಡಾವಣೆ ಮಾಡಿದ್ರು ಅಂದ್ರ ರಷ್ಯಾ ದೇಶದವ್ರು ಮಾಡಿದ್ರು. ಯಾವ ದೇಶದವ್ರು ಮಾಡಿದ್ರು ಇದನ್ನ? ರಷ್ಯಾ ದೇಶದ ಮಾಡಿದ್ರು. ಇನ್ನ ಭಾರತದ ಮೊದಲ ನೋಡ್ರಿ, ಭಾರತದ ಮೊದಲ ಕೃತಕ ಉಪಗ್ರಹ ಯಾವ್ದು ಹೇಳ್ರಿ? ನೋಡೋಣ ಹೇಳ್ರಿ, ಕಾಮೆಂಟ್ ಮಾಡ್ರಿ ಇದನ್ನ. ಭಾರತದ ಮೊದಲ ಕೃತಕ ಉಪಗ್ರಹ ಯಾವ್ದು ಹೇಳ್ರಿ? ಆರ್ಯಭಟ ಬರ್ತದ. ಏನು? ಆರ್ಯಭಟ ಬರ್ತದ. ಇದನ್ನ 1975ರಲ್ಲಿ ಲಾಂಚ್ ಮಾಡ್ತಾರೆ. ಯಾವಾಗ ಲಾಂಚ್ ಮಾಡ್ತಾರೆ ಇದನ್ನ? 1975ರೊಳಗೆ ಏನಪ್ಪಾ ಅಂದ್ರೆ ಇದನ್ನ ಲಾಂಚ್ ಮಾಡ್ತಾರೆ. ಎಲ್ಲಿಂದ ಲಾಂಚ್ ಮಾಡ್ತಾರೆ ಅಂದ್ರೆ ಇದನ್ನ ರಷ್ಯಾ ದೇಶದಿಂದನೇ ಲಾಂಚ್ ಮಾಡ್ತಾರೆ. ಎಲ್ಲಿಂದ ಮಾಡ್ತಾರೆ ಇದನ್ನ? ರಷ್ಯಾ ದೇಶದಿಂದ ಲಾಂಚ್ ಮಾಡ್ತಾರೆ. ಇಲ್ಲಿ ನೋಡಿ, ಇದು ಏನಪ್ಪಾ ಅಂದ್ರೆ ಇಲ್ಲೇನ್ ಇಮೇಜ್ ಅದಲ್ಲ, ಇದು ಏನಪ್ಪಾ ಅಂದ್ರೆ ಕೃತಕ ಉಪಗ್ರಹ. ಇವು ಭೂಮಿ ಸುತ್ತ ಸುತ್ತತಾವ. ಕೃತಕ ಉಪಗ್ರಹಗಳು ಏನ್ ಮಾಡ್ತಾವ ಅಂದ್ರ ಭೂಮಿ ಸುತ್ತ ಸುತ್ತತಾವ. ಇವುಗಳನ್ನ ಏನಪ್ಪಾ ಅಂದ್ರ ಭೂಮಿಯಿಂದ 36,000 ಕಿಲೋಮೀಟರ್ ದೂರದಲ್ಲಿ ಏನಪ್ಪಾ ಅಂದ್ರೆ ಇವನ ಅನುಷ್ಠಾಪ ಅಂದ್ರೆ ಇವನ ಇನ್ಸ್ಟಾಲ್ ಮಾಡ್ಲಾಗ್ತದ. ಅಂದ್ರೆ ಅಲ್ಲಿ ಏನಪ್ಪಾ ಅಂದ್ರ ಅವುಗಳನ್ನ ಕುಂದ್ರಿಸಲಾಗ್ತದ. ಇವು ಭೂಮಿ ಸುತ್ತ ಸುತ್ತವ. ಇನ್ನ ಇದಕ್ಕೆ ಏನಪ್ಪಾ ಅಂದ್ರ ನ್ಯಾಚುರಲ್ ಸ್ಯಾಟಲೈಟ್ ಅಂದ್ರ ಸ್ವಾಭಾವಿಕ ಉಪಗ್ರಹಗಳಂತ ಕರಿತೀವಿ. ಇನ್ನ ಭೂಮಿಯ ಏಕೈಕ ಯಾವುದು? ಭೂಮಿಯ ಏಕೈಕ ಉಪಗ್ರಹ ಯಾವ್ದಪ್ಪ ಅಂದ್ರ ಚಂದ್ರ ಬರ್ತಾನೆ. ಯಾವ್ದು ಬರ್ತದ? ಚಂದ್ರ ಉಪಗ್ರಹ ಬರ್ತದ. ನೋಡ್ರಿ, ಯಾವ್ದು ಬರ್ತದ? ಚಂದ್ರ ಬರ್ತದ. ಚಂದ್ರ ಭೂಮಿಯಿಂದ ಎಷ್ಟು ದೂರ ಅದನಪ್ಪ ಅಂದ್ರ ಭೂಮಿಯಿಂದ 3,84,400 ಕಿಲೋಮೀಟರ್ ಅಷ್ಟು, ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರ ದೂರ ಅದನ. ಭೂಮಿಯಿಂದ ಚಂದ್ರ ಎಷ್ಟು ದೂರದಲ್ಲಿ ಅದನಪ್ಪ ಅಂದ್ರ 3,84,400 ಕಿಲೋಮೀಟರ್ ಅಷ್ಟು ದೂರ ಅದನ. ಇಂಥ ಚಂದ್ರನನ್ನು ಕುರಿತು ಅಧ್ಯಯನ ಮಾಡೋದು, ಚಂದ್ರನ ಸ್ವರೂಪ ಆಗಿರ್ಬೋದು, ಚಂದ್ರನ ಲಕ್ಷಣಗಳಾಗಿರ್ಬೋದು, ಇದನ್ನ ಕುರಿತು ಅಧ್ಯಯನ ಮಾಡೋದಕ್ಕೆ ಏನಪ್ಪಾ ಅಂದ್ರ ಸೆಲೆನೋಗ್ರಫಿ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಸೆಲಿನೋಗ್ರಫಿ ಅಂತ ಏನಪ್ಪಾ ಅಂದ್ರ ಅದನ್ನ ಕರಿತೀವಿ. ಚಂದ್ರನ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಏನಪ್ಪಾ ಅಂದ್ರ ಸೆಲಿನೋಗ್ರಫಿ ಅಂತ ಏನಪ್ಪಾ ಅಂದ್ರ ಕರಿತೀವಿ. ಚಂದ್ರ ಏನಪ್ಪಾ ಅಂದ್ರ ಭೂಮಿ ಸುತ್ತ ಸುತ್ತನ, ನೆಕ್ಸ್ಟ್ ಏನಪ್ಪಾ ಅಂದ್ರ ಸೂರ್ಯನ ಸುತ್ತ ಸುತ್ತನ. ಚಂದ್ರ ಏನಾಗಿದ್ದಾನಪ್ಪ ಅಂದ್ರ ಒಂದು ಉಪಗ್ರಹವಾಗ್ಯದ. ಉಪಗ್ರಹಗಳ ಐದನೇ ದೊಡ್ಡ ಉಪಗ್ರಹ ಯಾವ್ದು ನೋಡ್ರಿ? ಚಂದ್ರ ಎಷ್ಟನೇ ದೊಡ್ಡ ಉಪಗ್ರಹ ಅಂದ್ರ ಐದನೇ ದೊಡ್ಡ ಉಪಗ್ರಹ. ಮೊದಲನೇ ದೊಡ್ಡ ಉಪಗ್ರಹ ಯಾವ್ದು ಹೇಳ್ರಿ?
ಗ್ಯಾನಿಮಿಡಿ ಬರ್ತದೆ, ಇನ್ನೇ ಡಿಸ್ಕಸ್ ಮಾಡಿದೀವಿ. ಯಾವ್ದು ಬರ್ತದ? ಗ್ಯಾನಿಮಿಡ್ ಬರ್ತದ. ನೆಕ್ಸ್ಟ್ ಈ ಚಂದ್ರ ಎರಡನೇ ಅತಿ ಹೆಚ್ಚು ಸಾಂದ್ರತೆಯಿಂದ ಕೂಡಿರುವ ಉಪಗ್ರಹ. ಅತಿ ಹೆಚ್ಚು ಸಾಂದ್ರತೆ ಅಂದ್ರ ಅತಿ ಭಾರವಾದ ಎರಡನೇ ಉಪಗ್ರಹ ಯಾವ್ದಂದ್ರ ಚಂದ್ರ ಬರ್ತದ. ಅಂದ್ರ ಅತ್ಯಂತ ಭಾರವಾದ ಉಪಗ್ರಹ ಅಂದ್ರ ಅಯ್ಯೋ ಬರ್ತದ. ಏನ್ ಬರ್ತದ? ಅಯ್ಯೋ. ಗುರುಗ್ರಹದ ಉಪಗ್ರಹವಾದಂತ ಏನಪ್ಪಾ ಅಂದ್ರ ಅಯ್ಯೋ ಅತ್ಯಂತ ಭಾರವಾದ ಏನಪ್ಪಾ ಅಂದ್ರ ಉಪಗ್ರಹವಾಗಿದೆ. ಹಾಗಾದ್ರ ಅತ್ಯಂತ ಭಾರವಾದ ಗ್ರಹ ಯಾವ್ದು ಹೇಳ್ರಿ ನೋಡೋಣ. ನೋಡ್ರಿ, ಅತ್ಯಂತ ಭಾರವಾದ ಉಪಗ್ರಹ ಅಂದ್ರ ಅಯ್ಯೋ ಅಂತ ಗೊತ್ತು. ಅತ್ಯಂತ ಭಾರವಾದ ಗ್ರಹ ಯಾವ್ದಂದ್ರ ಭೂಮಿ ಬರ್ತದ ನೋಡ್ರಿ. ಅತ್ಯಂತ ಭಾರವಾದ ಗ್ರಹ ಯಾವ್ದಂದ್ರ ಭೂಮಿ ಬರ್ತದ. ನೆಕ್ಸ್ಟ್ ಈ ಚಂದ್ರನ ಬೆಳಕು ಯಾವುದು? ಚಂದ್ರನ ಬೆಳಕು ಭೂಮಿಗೆ ಬರ್ಬೇಕಾಗಿತ್ತಂದ್ರ ಎಷ್ಟು ಟೈಮ್ ತಗೋತದಪ್ಪ ಅಂದ್ರ 1.3 ನಿಮಿಷಗಳಷ್ಟು ಟೈಮ್ ತಗೋತದ. 1.3 ನಿಮಿಷದಷ್ಟು ಏನಪ್ಪ ಅಂದ್ರ ಸಮಯ ಏನದು ತೆಗೆದುಕೊಳ್ಳುತ್ತದ. ಇದು ಏನಪ್ಪ ಅಂದ್ರ ಆಲ್ರೆಡಿ ನಿಮಗೆ ಇಮೇಜ್ ನೋಡಿರ್ತೀರಿ. ನೋಡ್ರಿ, ಚಂದ್ರನ ಸ್ವರೂಪ. ಇನ್ನೊಂದು ಅಲ್ಬಿಡೋ ಬಗ್ಗೆ, ಚಂದ್ರನ ಬಗ್ಗೆ ನಾವು ಮಾತನಾಡೋದಾದ್ರ ಚಂದ್ರ ಏನಪ್ಪಾ ಅಂದ್ರ ತನ್ನದೇ ಆದ ಸ್ವಂತ ಬೆಳಕನ್ನು ಆತ ಹೊಂದಿಲ್ಲ. ಏನ್ ಮಾಡಿಲ್ಲ ಆತ? ಸ್ವಂತ ಬೆಳಕನ್ನು ಹೊಂದಿಲ್ಲ. ಈತ ತಾನು ಸೂರ್ಯನಿಂದ ಬೆಳಕನ್ನು ಪಡಿತಾನ. ಆತ ಏನ್ ಮಾಡ್ತಾನ? ಸೂರ್ಯನಿಂದ ಬೆಳಕನ್ನು ಪಡಿತಾನ. ಆ ಬೆಳಕನ್ನು ಪಡೆದ ಏನಪ್ಪಾ ಅಂದ್ರ ತಾನು ಹೊಳ್ಳಿ ಪ್ರತಿಫಲಿಸ್ತದ. ಏನ್ ಮಾಡ್ತದ? ಅದನ್ನ ಪ್ರತಿಫಲಿಸ್ತದ. ಇದನ್ನ ನಾವೇನಂತೀವಪ್ಪ ಅಂದ್ರ ಬೆಳದಿಂಗಳು ಅಂತೀವಿ. ಏನಂತೀವಿ ನಾವು? ಬೆಳದಿಂಗಳು ಅಂತ ಕರಿತೀವಿ. ನಾವ್ ಏನಂತ ಕರಿತೀವಿ ಇದನ್ನ? ಬೆಳದಿಂಗಳು. ಅದನ್ನೇ ಏನಪ್ಪಾ ಅಂದ್ರ ಅಲ್ಬೇಡೋ ಅಂತ ಕರೀತಾರೆ. ಅದನ್ನೇ ಏನಂತಾರಪ್ಪ ಅಂದ್ರ ಅಲ್ಬೇಡೋ ಅಂತ ಕರೀತಾರೆ. ನೆಕ್ಸ್ಟ್ ಚಂದ್ರನು ತಾನು ಸೂರ್ಯನಿಂದ ಪಡೆದಂತ ಬೆಳಕಿನಲ್ಲಿ ಕೇವಲ 7% ಮಾತ್ರ ಏನಪ್ಪಾ ಅಂದ್ರ ಪ್ರತಿಫಲಿಸ್ತದ. ಎಷ್ಟನ್ನು ಪ್ರತಿಫಲಿಸ್ತದ? 7ರಷ್ಟು ಮಾತ್ರ ಅದು ಏನಪ್ಪಾ ಅಂದ್ರ ಅದು ಪ್ರತಿಫಲಿಸ್ತದ. ನೆಕ್ಸ್ಟ್ ಚಂದ್ರನ ಸ್ವರೂಪ ನೋಡ್ರಿ. ಚಂದ್ರ ಏನಪ್ಪಾ ಅಂದ್ರ ನೋಡ್ರಿ, ಚಂದ್ರ ಮೂಲತಃ ಏನಪ್ಪಾ ಅಂದ್ರ ಬೂದು ಬಣ್ಣದ ಶಿಲೆಗಳಿಂದ, ಯಾವ ಬಣ್ಣದ? ಬೂದು ಬಣ್ಣದ ಶಿಲೆಯಿಂದ ಆತ ಶಿಲೆಯಿಂದ, ನೆಕ್ಸ್ಟ್ ಧೂಳು, ನೆಕ್ಸ್ಟ್ ಏನಪ್ಪಾ ಅಂದ್ರ ಶಿಲೆಗಳ, ನೆಕ್ಸ್ಟ್ ಅನಿಲಗಳಿಂದ ಆತ ಏನಾಗಿದ್ದಪ್ಪ ಅಂದ್ರೆ ನಿರ್ಮಾಣವಾಗ್ಯಾನ. ಚಂದ್ರ ಯಾವುದರಿಂದ ನಿರ್ಮಾಣವಾಗಿದ್ದಾನಪ್ಪ ಅಂದ್ರ ನೋಡ್ರಿ, ಚಂದ್ರನು ಬೂದು ಬಣ್ಣದ ಶಿಲೆಗಳಿಂದ, ಧೂಳುಗಳಿಂದ, ನೆಕ್ಸ್ಟ್ ಅಲ್ಲಿರುವಂತ ಅನಿಲಗಳಿಂದ ಏನಪ್ಪಾ ಅಂದ್ರ ಆತ ರಚನೆ ಆಗ್ಯಾನ. ಚಂದ್ರನ ಮೇಲ್ಮೈಯಲ್ಲಿ, ಎಲ್ಲಿ? ಚಂದ್ರನ ಮೇಲ್ಮೈ ಭಾಗದಲ್ಲಿ ಏನಪ್ಪಾ ಅಂದ್ರ ಪರ್ವತಗಳು ಕಂಡು ಬರ್ತಾವ, ಮೈದಾನಗಳು ಕಂಡು ಬರ್ತಾವ, ನೆಕ್ಸ್ಟ್ ಶಿಲೆಗಳು ಕಂಡು ಬರ್ತಾವ, ನೆಕ್ಸ್ಟ್ ಕುಳಿಗಳು ಕಂಡು ಬರ್ತಾವ. ಇವೆಲ್ಲ ಏನಪ್ಪಾ ಅಂದ್ರ ಚಂದ್ರನಲ್ಲಿ ಏನಪ್ಪಾ ಅಂದ್ರ ಕಂಡು ಬರುವಂತ ಪ್ರಮುಖವಾದ ಲಕ್ಷಣಗಳಾಗಿವು. ಆತನ ಮೇಲ್ಮೈ ಭಾಗದಲ್ಲಿ ಪರ್ವತಗಳು ಕಂಡು ಬರ್ತಾವ, ಕುಳಿಗಳು ಕಂಡು ಬರ್ತಾವ, ನೆಕ್ಸ್ಟ್ ಮೈದಾನಗಳು ಕಂಡು ಬರ್ತಾವ, ನೆಕ್ಸ್ಟ್ ತಗ್ಗಾದ ಭಾಗಗಳು ಕಂಡು ಬರ್ತಾವ. ಇವೆಲ್ಲ ಏನಪ್ಪಾ ಅಂದ್ರ ಚಂದ್ರನಲ್ಲಿ ಏನಪ್ಪಾ ಅಂದ್ರ ಕಂಡು ಬರುವಂತ ಪ್ರಮುಖ ಏನಪ್ಪಾ ಅಂದ್ರ ಲಕ್ಷಣಗಳಾಗಿವು. ಚಂದ್ರನಲ್ಲಿ ನೋಡ್ರಿ, ಚಂದ್ರನಲ್ಲಿ ಬಟ್ಟಲಿನ ಆಕಾರದಲ್ಲಿ, ಯಾವ ಆಕಾರದಲ್ಲಿ? ಬಟ್ಟಲಿನ ಆಕಾರದಲ್ಲಿ ಏನಪ್ಪಾ ಅಂದ್ರ ಕುಳಿಗಳು ಕಂಡು ಬರ್ತಾವ. ಏನ್ ಕಂಡು ಬರ್ತಾವ? ಕುಳಿಗಳು ಕಂಡು ಬರ್ತಾವ. ನೋಡ್ರಿ, ಚಂದ್ರನಲ್ಲಿ ಏನು ಬಟ್ಟಲಿನ ಆಕಾರದಲ್ಲಿ ಏನು ಕಂಡು ಬರ್ತಾವ? ಕುಳಿಗಳು ಕಂಡು ಬರ್ತಾವ. ಇಲ್ಲಿ ನೋಡ್ರಿ ಒಂದ್ಸಲ, ಈ ಇಮೇಜ್ ನೋಡ್ರಿ ಗೊತ್ತಾಗ್ತದೆ ನಿಮ್ಗೆ. ಈ ಇಮೇಜ್ ನೋಡಿದ್ರೆ ಗೊತ್ತಾಗ್ತದೆ ಇವು ಯಾವ ಆಕಾರದೊಳಗದ ನೋಡ್ರಿ ಇವೆಲ್ಲ. ಯಾವ ಆಕಾರದೊಳಗ? ಬಟ್ಟಲಿನ ಆಕಾರದೊಳಗದ. ಇವುಗಳಿಗೆ ಏನಂತ ಕರಿತಾರ ಅಂದ್ರೆ ಮೇರಿಯಾ ಅಂತ ಕರಿತಾರ. ಇವು ಏನಂತ ಕರಿತಾರ ಅವಕ್ಕ? ಮೇರಿಯಾ ಅಂತ ಕರಿತಾರ. ಇವು ಚಂದ್ರನಲ್ಲಿ ಯಾವ ಕರಿತಪ್ಪ ಅಂದ್ರ ಕಪ್ಪು ಮಚ್ಚೆ ಅಂತ ಕಾಣ್ತೇವು. ಯಾವ ಮಚ್ಚೆ ಅಂತೆ? ಕಪ್ಪು ಮಚ್ಚೆ ಅಂತ ಏನಪ್ಪಾ ಅಂದ್ರೆ ಇವು ಕಾಣ್ತಾವ. ನೆಕ್ಸ್ಟ್, ಚಂದ್ರನಲ್ಲಿ ಅತ್ಯಂತ ಪ್ರಮುಖವಾದ ಪರ್ವತ, ಚಂದ್ರನಲ್ಲಿ ಅತ್ಯಂತ ಪ್ರಮುಖವಾದ ಪರ್ವತ, ಅತ್ಯಂತ ಪ್ರಮುಖವಾದ ಪರ್ವತ ಏನ? ಲಿಕ್ರೇಟಲ್ ನೋಡ್ರಿ, ಲಿಕ್ರೇಟಲ್ ಅಂತ ಬರ್ತದೆ. ಲಿಕ್ರೇಟಲ್ ಅಂತ ಬರ್ತದೆ. ಏನ್ ಬರ್ತದ? ಲಿಕ್ರೇಟಲ್ ಅಂತ ಪ್ರಮುಖವಾದಂತ ಪರ್ವತ. ಚಂದ್ರನಲ್ಲಿ ಕಂಡು ಬರುವಂತ ಅತ್ಯಂತ ಪ್ರಮುಖವಾದಂತ ಇದೇನಪ್ಪಾ ಅಂದ್ರ ಲಿಕ್ರೇಟರ್ ಅಂತ ಬರ್ತದೆ. ಇನ್ನ ಚಂದ್ರನಲ್ಲಿ ಯಾರಲ್ಲಿ? ಚಂದ್ರನಲ್ಲಿ ಅತ್ಯಂತ ತಗ್ಗಾದ ಭಾಗ ಯಾವುದು? ಅತ್ಯಂತ ತಗ್ಗಾದ ಮತ್ತು ವಿಸ್ತಾರವಾದ ಭಾಗ ಯಾವುದು? ವಿಸ್ತಾರವಾದ ಭಾಗ ಯಾವುದಪ್ಪ ಅಂದ್ರೆ ಮೇರಿ, ಯಾವುದು? ಮೇರಿ ಇಮ್ರಿಯಾಮ್ ಅಂತ ಬರ್ತದೆ. ಯಾವುದು? ಮೇರಿ ಇಮ್ರಿಯಾಮ್. ಇಲ್ಲಿದಾವ ನೋಡ್ರಿ, ನೋಡ್ರಿ ಲಿಕ್ರೇಟರ್ ಪರ್ವತ ಇದು ಚಂದ್ರನಲ್ಲೇ ದಕ್ಷಿಣ ಧ್ರುವದಲ್ಲಿ ಕಂಡು ಬರುವಂತ ಪರ್ವತ ಯಾವುದು ಅಂದ್ರ ಲಿಕ್ರೇಟರ್ ಪರ್ವತ. ಚಂದ್ರನಲ್ಲಿ ಕಂಡು ಬರುವಂತ ಪ್ರಮುಖವಾದ ಇದು ಪರ್ವತವಾಗ್ಯದ. ನೆಕ್ಸ್ಟ್ ಮೇರಿ ಇಮ್ರಿಯಾನ್, ಸಾರಿ ಇಮ್ರಿಯಾನ್ ಇದೆಲ್ಲ ಇದು ಚಂದ್ರನಲ್ಲಿ ಕಂಡು ಬರುವಂತ ಅತಿ ತಗ್ಗಾದ ಭಾಗವಾಗಿದೆ. ಇಲ್ಲಿ ನೋಡಿ, ಚಂದ್ರನಲ್ಲಿ ಕಂಡು ಬರುವಂತ ಅತ್ಯಂತ ತಗ್ಗಾದ ಭಾಗ ಯಾವ್ದಂದ್ರ ಮೇರಿ ಇಮ್ರಿ ಯಾಮ್, ಯಾಮ್ ಅಂತ ಮಾಡ್ಕೊರಿ, ಯಾನಾಗ್ಯದ ಯಾಮ್ ಅಂತ ಮಾಡ್ಕೊರಿ. ನೆಕ್ಸ್ಟ್ ಇದು ಎಲ್ಲ ಏನಪ್ಪಾ ಅಂದ್ರ ಚಂದ್ರನಿಗೆ ಸಂಬಂಧಪಟ್ಟಂತ ಮಾಹಿತಿ ಆಗ್ಯದ. ನೆಕ್ಸ್ಟ್ ನೋಡ್ರಿ, ವಿಶೇಷತೆಗಳು, ಚಂದ್ರನ ವಿಶೇಷತೆಗಳ ನೋಡ್ರಿ. ಮೊದಲು ಬಾರಿಗೆ ಬಾಹ್ಯಾಕಾಶದ ಮೂಲಕ ಮೊದಲಿಗೆ ಅಧ್ಯಯನ ಮಾಡಿದ, ಮಾನವನು ಅಧ್ಯಯನ ಮಾಡಿದ ಮೊದಲ ಆಕಾಶಕಾಯ ಯಾವುದಪ್ಪ ಅಂದ್ರೆ ಚಂದ್ರ. ಬಾಹ್ಯಾಕಾಶ ಯಾನದ ಮೂಲಕ ಮೊದಲ ಬಾರಿಗೆ ಅಧ್ಯಯನ ಮಾಡಿದ ಆಕಾಶಕಾಯ ಯಾವುದಪ್ಪ ಅಂದ್ರೆ ಚಂದ್ರ. ಯಾವ ದೇಶದವ್ರು ಮಾಡಿದಾರ ಅಂದ್ರ ರಷ್ಯಾ ದೇಶದವ್ರು ಮಾಡಿದ್ರ ಅದನ್ನ. ಯಾವ ದೇಶದವ್ರು ಮಾಡಿದ್ರ? ರಷ್ಯಾ ದೇಶದವ್ರು. ಯಾವಾಗ ಮಾಡಿದಾರ ಅಂದ್ರ 1956ರಲ್ಲಿ ಮೊದಲು ಬಾರಿಗೆ. ಆದ್ರೆ ಏನ್ ಮಾಡ್ತಾರಪ್ಪ ಅಂದ್ರ ಚಂದ್ರನ ಕುರಿತು ಇವರು ಅಧ್ಯಯನ ಮಾಡ್ತಾರೆ. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಮೂನ್ ಡೇ, ಯಾವ ಡೇ? ಮೂನ್ ಡೇ, ಅಂತಾರಾಷ್ಟ್ರೀಯ ಚಂದ್ರ ದಿನ ಯಾವಾಗ ಅಂದ್ರ ಜುಲೈ 20ಕ್ಕೆ ಆಚರಣೆ ಮಾಡ್ತಾರೆ. ಯಾವಾಗ ಆಚರಣೆ ಮಾಡ್ತಾರ? ಜುಲೈ 20ಕ್ಕೆ ಆಚರಣೆ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್, ಆಲ್ರೆಡಿ ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ ಎಕ್ಸಾಮ್ ಕೇಳಿದ್ರು. ಇನ್ನ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮಾನವ, ನೀಲ್ ಆರ್ಮ್ ಸ್ಟ್ರಾಂಗ್ ಬರ್ತಾರ. ಯಾರು ಬರ್ತಾರ? ನೀಲ್ ಆರ್ಮ್ ಸ್ಟ್ರಾಂಗ್. ಈತ ಯಾವ ದೇಶದ ಅಂದ್ರ ಅಮೆರಿಕ ದೇಶದ. ಯಾವ ದೇಶದ? ಚಂದ್ರನ ಮೇಲೆ ಮೊದಲಿಗೆ ಕಾಲಿಟ್ಟ ಮಾನವ ಯಾರಂದ್ರ ನೀಲ್ ಆರ್ಮ್ ಸ್ಟ್ರಾಂಗ್ ಬರ್ತಾನ. ಈತ ಯಾವ ದೇಶದವ ಅಂದ್ರ ಅಮೆರಿಕ ದೇಶದವ ಈತ. ಯಾವ ದೇಶದವ ಈತ? ಅಮೆರಿಕ ದೇಶದವ. ಇವರು 1969ರಲ್ಲಿ, ಎಷ್ಟು? 1969 ಜುಲೈ 20ಕ್ಕೆ, ಎಷ್ಟಕ್ಕ? ಜುಲೈ 20ಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರೆ ಚಂದ್ರನ ಮೇಲೆ ಕಾಲಿಡ್ತಾನ. ಅಂದ್ರ ಅಮೆರಿಕ ದೇಶ 1968ರಲ್ಲಿ ಏನಪ್ಪಾ ಅಂದ್ರ ಮೂವರು ಗಗನಯಾತ್ರಿಗಳನ್ನು ಚಂದ್ರನ ಅನ್ವೇಷಣೆ ಮಾಡೋದು ಕಳಿಸಿರ್ತದೆ. ಅದರಲ್ಲಿ ಒಬ್ಬ ಆದಂತ ನೀಲ್ ಆರ್ಮ್ಸ್ಟ್ರಾಂಗ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ 1969 ಜುಲೈ 20ರಂದು ಏನ್ ಮಾಡ್ತಾರಪ್ಪ ಅಂದ್ರ ಅಲ್ಲಿ ಚಂದ್ರನ ಮೇಲೆ ಮೊದಲು ಬಾರಿಗೆ ಕಾಲಿಡ್ತಾನ. ಅದ್ರ ಸಲುವಾಗಿ ಪ್ರತಿ ವರ್ಷ ಏನ್ ಮಾಡ್ತಾರಪ್ಪ ಅಂದ್ರ ಜುಲೈ 20ಕ್ಕ ಅಂತಾರಾಷ್ಟ್ರೀಯ ಮೂನ್ ಡೇಯನ್ನ ಆಚರಣೆ ಮಾಡ್ತಾರೆ. ಯಾರು ಆಚರಣೆ ಮಾಡ್ತಾರ ಅಂದ್ರ ವಿಶ್ವಸಂಸ್ಥೆ ಆಚರಣೆ ಮಾಡ್ತದೆ. ಯಾರು ಆಚರಣೆ ಮಾಡ್ತಾರ ಅದನ್ನ? ವಿಶ್ವಸಂಸ್ಥೆ ಏನಪ್ಪಾ ಅಂದ್ರ ಆಚರಣೆ ಮಾಡ್ತದ. ಇನ್ನ ಭಾರತ ದೇಶವು ಮೊದಲು ಬಾರಿಗೆ ಚಂದ್ರಯಾನ ಮಾಡಿದ್ದು. ಭಾರತ ದೇಶ ಮೊದಲು ಬಾರಿಗೆ ಚಂದ್ರಯಾನ ಮಾಡಿದ್ದು 2008 October 22. Most important, already exam ಕೇಳೋಣ. ಮೊದಲನೇ ಚಂದ್ರಯಾನ ಯೋಜನೆ ಕೈಗೊಂಡಿದ್ದು ಯಾವಾಗಂದ್ರ 2008 ಅಕ್ಟೋಬರ್ 22. ನೆಕ್ಸ್ಟ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ, ಚಂದ್ರನ ದಕ್ಷಿಣ ಧ್ರುವದಲ್ಲಿ, ಯಾವುದು? ಚಂದ್ರನ ದಕ್ಷಿಣ ಧ್ರುವದಲ್ಲಿ ಮೊದಲ ಬಾರಿಗೆ ಸಾಫ್ಟ್ ಲ್ಯಾಂಡಿಂಗ್, ಯಾವುದು ಸಾಫ್ಟ್ ಲ್ಯಾಂಡಿಂಗ್ ಅನ್ನು ಮಾಡಿದ ದೇಶ ಭಾರತ. ಯಾವ ದೇಶ ಮಾಡಿತು? ಭಾರತ ದೇಶ. ಏನಪ್ಪಾ ಅಂದ್ರ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಏನಪ್ಪಾ ಅಂದ್ರ ಸಂಪೂರ್ಣವಾಗಿ ಸಾಫ್ಟ್ ಲ್ಯಾಂಡಿಂಗ್ ಅನ್ನು ಮಾಡಿದಂತ ದೇಶ ಯಾವ್ದಪ್ಪ ಅಂದ್ರ ಭಾರತ. ಅಂದ್ರ ಚಂದ್ರಯಾನ 2 ಯೋಜನೆ, ಚಂದ್ರಯಾನ 2 ಒಳಗೆ ಏನಪ್ಪಾ ಅಂದ್ರ ಈ ಯೋಜನೆ ವಿಫಲವಾಗ್ತದೆ. ಏನಾಗ್ತದೆ ಇದು? ವಿಫಲವಾಗ್ತದ. ಆದ್ರೆ ಚಂದ್ರಯಾನ 3ನೇ ಯೋಜನೆ ಒಳಗೆ ಏನಪ್ಪಾ ಅಂದ್ರ ಭಾರತ ಏನಪ್ಪಾ ಅಂದ್ರ ದಕ್ಷಿಣ ಧ್ರುವದಲ್ಲಿ, ಚಂದ್ರನ ದಕ್ಷಿಣ ಧ್ರುವದಲ್ಲಿ. ಯಾಕಂದ್ರ ದಕ್ಷಿಣ ಧ್ರುವ ಏನಪ್ಪಾ ಅಂದ್ರ ಸೂರ್ಯನ ಬೆಳಕನ್ನು ಪಡೆಯುವುದಿಲ್ಲ ಅದು. ಅಲ್ಲಿ ಏನಾಗಿರ್ತದಪ್ಪ ಅಂದ್ರ ಕತ್ತಲಿರ್ತದ. ಹಾಗಾಗಿ ಅಂತ ಇದ್ರೊಳಗ ಇಕ್ಕಟ್ಟಿನೊಳಗ ಅಂತ ಸಂಕಷ್ಟ ಸಮಯದೊಳಗ ಇಸ್ರೋದವ್ರು ಏನ್ ಮಾಡಿದ್ರಪ್ಪ ಅಂದ್ರ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ಸಾಫ್ಟ್ ಲ್ಯಾಂಡಿಂಗ್ ಮಾಡೋದ್ರ ಮೂಲಕ ಏನಪ್ಪಾ ಅಂದ್ರ ಇತಿಹಾಸವನ್ನ ಬರೆದ್ರು. ಇದು ಏನಲ್ಲ ಚಂದ್ರನಿಗೆ ಸಂಬಂಧಪಟ್ಟಂತದ್ದು ಏನಪ್ಪಾ ಅಂದ್ರ ಒಂದು ವಿಶೇಷವಾದ ಏನಪ್ಪಾ ಅಂದ್ರ ಮಾಹಿತಿ ಆಗಿದೆ. ಸಾಕಷ್ಟು ಬಾರಿ ಏನಪ್ಪಾ ಅಂದ್ರೆ ಇವುಗಳನ್ನ ಪ್ರಶ್ನೆಗಳನ್ನ ಕೇಳಿದನ. ನೀವು ಏನ್ ಮಾಡಿ ನೋಟ್ಸ್ ಅನ್ನು ಮಾಡ್ಕೋರಿ. ಇಲ್ಲಿ ತನಕ ಇವರು ನೀಲ್ ಆರ್ಮ್ಸ್ಟ್ರಾಂಗ್ ಅದಾರಲ್ಲ, ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ಮಾನವ, ಇವ್ರೇನದಾರಲ್ಲ ಇವ್ರೇ ಅವ್ರು. ಇಲ್ಲಿ ತನಕ ಕ್ಲಾಸನ್ನು ಕೇಳಿದಂತ ತಮಗೆಲ್ಲರಿಗೂ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದಂತ ಧನ್ಯವಾದಗಳು.